ನಮಸ್ಕಾರ ಸ್ನೇಹಿತರೆ, ಭಾರತಕ್ಕೆ ಸಿಕ್ಕಿದನು ಮತ್ತೊಬ್ಬ ಹೊಸ Yuvaraj Singh. ಒಂದೇ ಓವರ್ಗಳಲ್ಲಿ ಬಾರಿಸಿದನು ಆರು ಸಿಕ್ಸರ್, ಮುರಿದು ಹೋಯಿತು ಯುವಿಯ ವಿಶ್ವ ದಾಖಲೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Team India ಗೆ ಸಿಕ್ಕಿರುವ Yuvaraj Singh ಗಿಂತಲೂ ಆ ಅಪಾಯಕಾರಿಯಾದ ಆಟಗಾರನಾದ್ರೂ ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Virat kohli ಮತ್ತು ಎಂ ಎಸ್ ಧೋನಿ ಇವರಿಬ್ಬರಲ್ಲಿ Team India ಕಂಡ ಬೆಸ್ಟ್ ಕ್ಯಾಪ್ಟನ್ ಯಾರು ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಏಕದಿನ ವಿಶ್ವಕಪ್ ಗೆಲ್ಲುವಲ್ಲಿ ಯುವಿಯ ಪಾತ್ರ ಮಹತ್ವದ್ದಾಗಿತ್ತು. ಬೌಲಿಂಗ್ ಜೊತೆ ಜೊತೆಗೆ ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬರುವ Yuvaraj Singh Team India ಗೆ ಆಧಾರ ಸ್ತಂಭವಾಗಿ ನಿಲ್ಲುತ್ತಿದ್ದರು. ಹಲವು ವರ್ಷಗಳ ಕಾಲ ನಾಲ್ಕನೇ ಕ್ರಮಾಂಕದ ಬ್ಯಾಟಿಂಗ್ ಸ್ಥಾನವನ್ನ Yuvaraj Singh ಆಕ್ರಮಿಸಿಕೊಂಡಿದ್ದರು. ಆದರೆ ಯುವಿ ರಿಟೈರ್ಡ್ ಆದ ಬಳಿಕ Team India ಗೆ ನಾಲ್ಕನೇ ಕ್ರಮಾಂಕದ ಸಮಸ್ಯೆಯು ಕಗ್ಗಂಟಾಗಿ ಪರಿಣಮಿಸಿದೆ ಸ್ನೇಹಿತರೆ. ಹಲವಾರು ಆಟಗಾರರನ್ನ ನಾಲ್ಕನೇ ಕ್ರಮಾಂಕದಲ್ಲಿ ಟ್ರೈ ಮಾಡಿದರೂ ಕೂಡ ಯಾರು ಕೂಡ ನಾಲ್ಕನೇ ಕ್ರಮಾಂಕಕ್ಕೆ ಸೆಟಲ್ ಆಗಲೇ ಇಲ್ಲ. ಇದರರ್ಥ Team India ಗೆ ನಾಲ್ಕರ ಕ್ರಮಾಂಕವು ಬಗೆಹರಿಸಲಾಗದ ಸಮಸ್ಯೆಯಾಗಿ ಮಾರ್ಪಟ್ಟಿತು ಸ್ನೇಹಿತರೆ. ಆದರೆ ಇದೀಗ Team India ಗೆ Yuvaraj Singh ಗಿಂತಲೂ ಅಪಾಯಕಾರಿಯಾದ ಆಟಗಾರನೊಬ್ಬರು ಸಿಕ್ಕಿದ್ದಾರೆ. ಹೌದು, ನಾವು ಮಾತನಾಡಲು ಹೊರಟಿರುವ ಆ ಆಟಗಾರ ಬೇರೆ ಯಾರೂ ಅಲ್ಲ, ಅವರೇ Priyansh Arya. ಹೌದು ಸ್ನೇಹಿತರೆ, ಸದ್ಯ Priyansh Arya ರವರು ಡೈಲಿ ಪ್ರೀಮಿಯರ್ ಲೀಗ್ ನಲ್ಲಿ ಅಕ್ಷರಶಃ ಆರ್ಭಟಿಸುತ್ತಿದ್ದಾರೆ. ಪಂದ್ಯದಿಂದ ಪಂದ್ಯಕ್ಕೆ ತಮ್ಮ ಬ್ಯಾಟಿಂಗ್ ಸ್ಕಿಲ್ಗಳನ್ನ ಇಂಪ್ರೂವ್ ಮಾಡಿಕೊಳ್ಳುತ್ತಿರುವ Priyansh Arya ರವರು ಪ್ರತಿ ಪಂದ್ಯದಲ್ಲಿಯೂ ಕೂಡ ಸ್ಫೋಟಕ ಆಟವನ್ನ ಆಡುತ್ತಿದ್ದಾರೆ ಸ್ನೇಹಿತರೆ. ಅದರಲ್ಲಿಯೂ ಡೈಲಿ ಪ್ರೀಮಿಯರ್ ಲೀಗ್ನ ಆರನೇ ಪಂದ್ಯದಲ್ಲಿ ಈಸ್ಟರ್ಸ್ ಡೆಲ್ಲಿ ತಂಡದ ವಿರುದ್ಧ Priyansh Arya ರವರು ಒಂದೇ ಓವರ್ಗಳಲ್ಲಿ ಸತತ ಆರು ಸಿಕ್ಸರ್ಗಳನ್ನ ಬಾರಿಸುವ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಹೊಸ ಇತಿಹಾಸವನ್ನೇ ಸೃಷ್ಟಿಸಿದರು ಸ್ನೇಹಿತರೆ. ಅಲ್ಲದೆ ಇಂದಿನ ಪಂದ್ಯದಲ್ಲಿ Priyansh Arya ಸ್ಫೋಟಕ ಶತಕವನ್ನ ಕೂಡ ಬಾರಿಸಿದರು. ಇದರರ್ಥ ಶೀಘ್ರದಲ್ಲೇ ನಾನು Team India ಗೆ ಕಮ್ ಬ್ಯಾಕ್ ಮಾಡಲಿದ್ದೇನೆ ಎನ್ನುವ ಮುನ್ಸೂಚನೆಯನ್ನ Priyansh Arya ನೀಡಿದ್ದಾರೆ ಸ್ನೇಹಿತರೆ. Priyansh Arya ರವರ ಎಂಟ್ರಿಯೊಂದಿಗೆ Team India ದ ನಾಲ್ಕನೇ ಕ್ರಮಾಂಕದ ಸಮಸ್ಯೆಯು ಭಾಗಶಃ ಪರಿಹಾರವಾಗಲಿದೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಬಂಧುಗಳೇ, ನಿಮಗೆ ಏನನ್ಸುತ್ತದೆ? Priyansh Arya ರವರಿಗೆ ಆದಷ್ಟು ಬೇಗ Team India ದಲ್ಲಿ ಚಾನ್ಸ್ ನೀಡಬೇಕೋ ಅಥವಾ ಬೇಡವೋ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.